ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದ್ದು, ಅದರಲ್ಲಿ ಕೂಡ ಬೆಳಗಾವಿ ರಾಜಕಾರಣದಲ್ಲಿ ಮಾಜಿ ಸಿಎಂ ಹಾಗೂ ಹಾಲಿ ಸಚಿವರ ಮಧ್ಯೆ ರಾಜಕೀಯ ಜಟಾಪಟಿ ನಡೆದಿದೆ. ಬಿಜೆಪಿಯಿಂದ ಮಾಜಿ ಸಿಎಂ ಆದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಅಭ್ಯರ್ಥಿ ಆದರೆ, ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದ್ದು, ಅದರಲ್ಲಿ ಕೂಡ ಬೆಳಗಾವಿ ರಾಜಕಾರಣದಲ್ಲಿ ಮಾಜಿ ಸಿಎಂ ಹಾಗೂ ಹಾಲಿ ಸಚಿವರ ಮಧ್ಯೆ ರಾಜಕೀಯ ಜಟಾಪಟಿ ನಡೆದಿದೆ. ಅದರಲ್ಲಿ ಕೂಡ ಬಿಜೆಪಿಯಿಂದ ಮಾಜಿ ಸಿಎಂ ಆದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಅಭ್ಯರ್ಥಿ ಆದರೆ, ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಬೆಳಗಾವಿ ಲೋಕಸಭಾ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಮಣೆ ಹಾಕತಾರ ಇಲ್ಲ ಬಿಜೆಪಿ ಪಕ್ಷಕ್ಕೆ ಮಣೆ ಹಾಕತಾರ ಎಂದು ನೋಡೋಣ ಬನ್ನಿ. ಬೈಲಹೊಂಗಲ್ ನಗರದ ಪ್ರತಿಷ್ಠ ಹೋಟೆಲ್ ಆದ ದೀಪಾ ಹೋಟೆಲ್ ನಲ್ಲಿ ನಾವಿದ್ದೇವೆ ಈಗ. ಸ್ವತಃ ಇಲ್ಲಿ ಬೈಲಹೊಂಗಲ್ ಮತದಾರರು ನಮ್ ಜೊತೆ ಇದ್ದಾರೆ, ಸ್ವತಃ ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ಬೆಳಗಾವಿ ಲೋಕಸಭಾ ಚುನಾವಣೆ ರಂಗೇರಿದ್ದು, ತಮ್ಮ ಮತ ಯಾವ ಪಕ್ಷಕ್ಕೆ?
ಬಿಜೆಪಿ.
ಬಿಜೆಪಿ. ಬಿಜೆಪಿಗೆ ಯಾಕೆ?
ಬಿಜೆಪಿ, ನರೇಂದ್ರ ಮೋದಿ ಅವರು ದೇಶಕ್ಕಾಗಿ ಶ್ರಮ ಪಡ್ತಾರೆ ಸರ್, ಅದಕ್ಕೆ ಬಿಜೆಪಿ.
ಅಂದ್ರೆ ನರೇಂದ್ರ ಮೋದಿ ಅವರು ಸಮರ್ಥ ನಾಯಕ, ಅದು ನೋಡಿ ಓಟ್ ಹಾಕ್ತಿದ್ರ?
ಹೌದು ಸರ್, ನರೇಂದ್ರ ಮೋದಿ ಅವರು ಸಮರ್ಥ ನಾಯಕ, ಅದಕ್ಕೆ ಅವ್ರು ನೋಡಿ ಓಟ್ ಹಾಕ್ತಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ಸಮರ್ಥ ನಾಯಕರು ಯಾರಿಲ್ವಾ ನಿಮ್ಮ?
ಅಂತವ್ರು ಯಾರಿಲ್ಲ. ಕಾಂಗ್ರೆಸ್ ಪಕ್ಷದಾಗ ಅಂತ ಸಮರ್ಥ ನಾಯಕರು ಯಾರು?
ಕಳೆದ 60 ವರ್ಷಗಳಿಂದ ಭಾರತದಲ್ಲಿ ಅದು ಸರ್ಕಾರ ನಡೆಸ್ತಾ ಇತ್ತು. ಆದ್ರೆ ಅದರಲ್ಲೇ ಸಮರ್ಥ ನಾಯಕ ಇವತ್ತಿನವರೆಗೂ ನಾವು ನಿಮಗೆ ಕಂಡು ಬಂದಿಲ್ವಾ?
60 ವರ್ಷದಾಗ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಅದು ಏನ್ ಮಾಡೈತೆ ಅಂತ ಜನಕ್ಕೆ ಗೊತ್ತೈತೆ. ಈಗ ಮೋದಿ ಸರ್ಕಾರ ಬಂದಾಗ ಜನರ ಅಭಿಪ್ರಾಯ ಹೆಂಗೈತೆ ಅನ್ನೋದು ಗೊತ್ತೈತೆ. ಅದಕ್ಕೆ ಮೋದಿ ಸರ್ಕಾರ.
ಚುನಾವಣೆ ಪ್ರಾರಂಭ ಆಗಿದೆ ಬೆಳಗಾವಿ. ತಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕ, ಬಿಜೆಪಿ ಪಕ್ಷ?
ಬಿಜೆಪಿ ಸರ್.
ಬಿಜೆಪಿಗೆ ಯಾಕೆ?
ಬಿಜೆಪಿಗೆ ಯಾಕಂದ್ರೆ ನಮ್ಗ ಮಹದಾಯಿ ನೀರ್ ಈ ಕಡೆ ಸಮಸ್ಯೆ ಇದೆ ರೀ, ಅದೊಂದು ಮಾಡ್ತಾರ ಅನ್ನೋ ಭರವಸೆ ಆಸೆ ಇದೆ ರೀ ಈ ಭಾಗದ ಜನರದ್ದು.
ಅಂದ್ರೆ ಕಾಂಗ್ರೆಸ್ ಇಂದ ಆಗಿಲ್ವಾ ಅಂತ ನಿಮ್ಮ ವಿಚಾರ?
ಇಲ್ಲ, ಕಾಂಗ್ರೆಸ್ ಇಂದ ಆಗಿಲ್ಲ ಅಂತ ಹಂಗಲ್ಲ, ಅವ್ರದ್ದು ಈಗ ಅಡಿಪಾಯ ಸರಿ ಇಲ್ರಿ ಸರ್. ಎಲ್ಲಾ ರಾಜ್ಯ ಒಳಗ ಕಳ್ಕೊಳ್ಕತ್ತಾರ ಅವ್ರು, ಹೆಚ್ಚಾನೆಚ್ಚ ರಾಜ್ಯ ಒಳಗ ಕಳ್ಕೊಳ್ಕತ್ತಾರ. ಈಗ ಅವ ಒಬ್ಬಗ ನಾವು ಯಾರ್ನಾರು ಒಂದ್ ಕೆಲಸ ಕೊಡ್ಬೇಕಾದ್ರ ಅವನ್ ಹಿಂದಿನ ಬ್ಯಾಕ್ ಗ್ರೌಂಡ್ ನೋಡ್ತೇವಿ, ಅವನ ಪರಿಸ್ಥಿತಿ ನೋಡ್ತೇವಿ, ಅವಂಗ ಆ ಕೆಲಸ ಬರ್ತದೋ ಇಲ್ಲೋ. ಈಗ ಒಂದ್ ಅರ್ಧ ಹಂತಕ್ಕಂತ ಬಂದಾರ ಈಗ ಮಹದಾಯಿದ.
ಒಂದ್ ಮೂರು ಇಲಾಖೆದ ಪರ್ಮಿಷನ್ ತಗೋಬೇಕ್ರಿ, ಪರಿಸರ, ಅರಣ್ಯ. ಅವನಷ್ಟು ಕೊಡಿಸ್ಬಿಟ್ರಂದ್ರೆ ಈ ಕಡೆ ಭಾಗದ ಜನರಿಗೆ ಚಲೋ ಆಗ್ತದೆ.
ಇಲ್ಲಿ ನೀವು ಅಭ್ಯರ್ಥಿ ನೋಡಿ ಮತ ಹಾಕ್ತಾರ, ಮೋದಿ ನೋಡಿ ಮತ ಹಾಕ್ತಾರ?
ನಾವು ಮೋದಿ ನೋಡಿ ಮತ.
ಬೆಳಗಾವಿ ಲೋಕಸಭೆ ಚುನಾವಣೆ ರಂಗೇರಿದ್ದು, ಅದೇ ರೀತಿ ಬಿಸಿಲಿನ ತಾಪವು ಅಷ್ಟೇ ಇದೆ. ಹೀಗಾಗಿ ಬೈಲಹೊಂಗಲ್ ಮತಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಜ್ಯೂಸ್ ಶಾಪ್ ಇದೆ. ಈ ಜ್ಯೂಸ್ ಶಾಪಿನಲ್ಲಿ ಬೈಲಹೊಂಗಲ್ ಮತದಾರರಿದ್ದಾರೆ, ಸ್ವತಃ ಅವ್ರನ್ನೇ ಮಾತನಾಡಿಸೋಣ. ಸರ್, ಈಗ ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ. ತಮ್ಮ ಮತ ಯಾವ ಪಕ್ಷಕ್ಕೆ?
ನಮ್ಮ ಮತ ಬಿಜೆಪಿ, ಮೋದಿಯವರು. ನಮ್ಮ ದೇಶದ ನಮ್ಮ ದೇಶದ ಭವಿಷ್ಯ ನೋಡ್ಬೇಕ್ರಿ ನಾವು.
ಬಿಜೆಪಿಗೆ ಯಾಕ್ರಿ?
ನಮ್ಮ ಮುಂದಿನ ಮಕ್ಕಳ ಪೀಳಿಗೆ ಅವ್ರ ಭವಿಷ್ಯ ನೋಡ್ಬೇಕು. ಈಗ ನಾವು ಭಾರತ ಹಿಂದೂ ದೇಶ ಆಗಿ ಉಳಿಬೇಕಂದ್ರೆ ಮೋದಿ ಅವರೇ ಬೇಕ್ರಿ. ಇಲ್ಲ ಅಂತಂದ್ರೆ ನಮ್ಮ ದೇಶ ಪಾಕಿಸ್ತಾನ್ ಈಗ ಹೆಂಗಾಗೈತಿ ಆ ಟೈಪ್ ಆಗ್ತೈತಿ.
ಅಂದ್ರೆ ಕಾಂಗ್ರೆಸ್ ಆಡಳಿತ ನಿಮಗೆ ಸರಿ ಅನ್ಸಿಲ್ವಾ?
ನಮಗಲ್ರಿ, ಸಣ್ಣ ಹುಡುಗರ್ನ ಕೇಳ್ರಿ ನೀವು, ಹಳ್ಳ್ಯಾಗ ಸಹಿತ ಹೋಗಿ ಕೇಳ್ರಿ. ಈಗ 70 ವರ್ಷಗಟ್ಲೆ ಇವ್ರು ಮಾಡಿದ್ದು ಬರೀ 10 ವರ್ಷದೊಳಗ ಮೋದಿ ಅವ್ರು ಏನ್ ಮಾಡ್ಬೇಕೆಲ್ಲ ಮಾಡಿ ತೋರ್ಸಿದಾರ. ಮತ್ತ ಅವರು ನೆಹರೂದಿಂದ ಹಿಡಿದು ಕ್ಯಾರ ನಿಮ್ದು ಮನಮೋಹನ್ ಸಿಂಗನ ಮಠ ಎಲ್ಲಾರ್ದು ಬರೀ ಸ್ಕ್ಯಾಂಡಲ್ ಸ್ಕ್ಯಾಂಡಲ್. ಒಬ್ಬ ಪ್ಯೂರ್ ಏನ್ ಮೋದಿ ಹೆಂಗ ಸ್ವಚ್ಛ ಬಿಳಿ ಹಾಳೆ ಅಂತ ಯಾವ ಒಬ್ಬನ್ನ ತೋರಿಸ್ಕೊಡ್ರಿ ನೀವು, ಅವರಲ್ಲಿ ಯಾವ ಇಲ್ಲ. ಎಲ್ಲಾರು ಸಾವಿರಾರು ಕೋಟಿ ಹಗರಣನ ಅವರಲ್ಲಿ. ಇವ್ರು ಬಂದ ಮ್ಯಾಗ ಯಾರ ಒಂದರ ಏನಾರ ಹಗರ್ ಸ್ಕ್ಯಾಂಡಲ್ ಆಗಿದ್ದು ತೋರಿಸ್ಕೊಡ್ರಿ. ಇವರೆಲ್ಲ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳ ಮಠ ಇವರೆಲ್ಲಾನು ಇವ್ರ ಸ್ವಂತ ಮನೆತನ ಬೆಳೆಸ್ತಾರ ವಿನ ದೇಶಕ್ಕಾಗಿ ರಾಜ್ಯಕ್ಕಾಗಿ ಯಾರು ಏನ್ ಮಾಡಕ್ ಸಾಧ್ಯ ಇಲ್ಲ.
ಈಗ ಬಿಜೆಪಿಯಲ್ಲಿ ಪ್ರಧಾನಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳ್ತಾರೆ.
ಹೌದು.
ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾಕೆ ಹೇಳ್ತಾ ಇಲ್ಲ?
ಅವ್ರಲ್ಲಿ ಅಂತ ಕೆಪೇಬಲ್ ಮನುಷ್ಯ ಯಾರದಾರ? ನೀವೇ ಕೇಳಿ, ನೀವೇ ಹೇಳ್ರಿ. ನನ್ನ ಬಿಟ್ರ ಯಾರು ಹೇಳ್ರಿ ಒಬ್ರ. ಸ್ಟೇಟ್ ಲೆವೆಲ್ನಾಗೂ ಯಾವ ಇಲ್ಲ, ಇಲ್ಲಿ ಸೆಂಟ್ರಲ್ ಲೆವೆಲ್ನಾಗ ಯಾವ ಇಲ್ಲೇ ಇಲ್ಲ. ಅವ್ರ ಬಾಯಲ್ಲೇ ಪ್ರಪೋಸ್ ಮಾಡನ್ರಿ ನೋಡ್ರಿ, ಮುಂದಿನ ಪ್ರಧಾನಿ ಯಾರು ಅಂತ. ಅವರಲ್ಲಿ ಒಬ್ಬನಿಂದ ಅವರಲ್ಲಿ ತಿಕ್ಕಾಟ, ನಾ ಆಗಬೇಕು, ನಾ ಬರೀ ಗೆಲ್ಲುದೊಂದ ನೋಡ್ತಾರ ಅವ್ರ. ಗೆದ್ದ ಮ್ಯಾಗ ನಾ ಆಗಾವ್ ನೀ ಆಗಾವ್ ಕಾಲ್ ಮರ್ಲಿ ತಗೊಂಡ್ ಹೊಡೆದಾಡ್ತಾರ.
ಈಗ ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿ ಆಸರೆ ಆಗಿದೆ, ಬಿಜೆಪಿ ಪಕ್ಷಕ್ಕೆ ಯಾವ ಗ್ಯಾರಂಟಿ?
ದೇಶದ ಭದ್ರತೆ ಇದೇ ಗ್ಯಾರಂಟಿ. ಮಕ್ಕಳ ಇದು ನಿಮ್ದು ಈಗ ಮೋದಿ ಅವ್ರು ನೋಡ್ರಿ, ರೈತರ ಬಗ್ಗೆ ಇವರೆಲ್ಲಾರು ಏ ರೈತರ ಬಗ್ಗೆ ಕಾಳಜಿ ಇಲ್ಲ. ಅವ್ರು ಬಂದಾಗಿಂದ ಪ್ರಧಾನ ಮಂತ್ರಿ ಕಿಸಾನ್ ಅಂತ ಸನ್ಮಾನ್ ಯೋಜನೆ ಐತಲ್ಲ, ಅವರು 6,000 ರೂಪಾಯಿ ಇನ್ನ ಮಟ್ಟ ಕಂಟಿನ್ಯೂ ಐತೆ. ಅದೇನ್ ಅದನ್ನು ಯಡಿಯೂರಪ್ಪನವ್ರು ಮತ್ತೆ ಅದಕ್ಕೆ ಮತ್ತೆ 4,000 ರೂಪಾಯಿ ಕುಡ್ಸಿದ್ರು, 10,000 ರೂಪಾಯಿ ಕೊಡ್ತಿದ್ರು. ಆದ್ರ ಇವ್ರು ಬಂದ ಕೂಡಲೇ ಅದನ್ನ ಸ್ಟೇಟ್ ಗೌರ್ಮೆಂಟ್ 4,000 ರೂಪಾಯಿ ಕೊಡಿದ್ ವಿಡ್ರಾ ಮಾಡ್ಕೊಂಡ್ರಿ ಇವ್ರು. ಅದನ್ನ ಇವ್ರು ಕಂಟಿನ್ಯೂ ಮಾಡಿದ್ರ ಅಂದ್ರೆ ಇವ್ರು ಸ್ವಲ್ಪ ಶಬಾಷ್ ಅನಿಸ್ಕೊತಿದ್ರು, ರೈತರ ಮ್ಯಾಗ ಇವ್ರಲ್ಲಿ ಕಾಳಜಿ ಐತೆಪ್ಪ ಇವ್ರದ್ದು. ರೈತರ ಮ್ಯಾಗ ಕಾಳಜಿ ಇದ್ದವ್ರು ಆಗಿದ್ರೆ ಇವ್ರು 4,000 ರೂಪಾಯಿ ಯಾಕೆ ಡ್ರಾ ಮಾಡ್ಕೊಂಡ್ರು? ವಿಚಾರ ಮಾಡ್ಬೇಕಲ್ಲ ನೀವು.
ಸುಳ್ಳೆ ನಾವು ರೈತರ ಪರವಾಗಿದ್ದೇವೆ, ರೈತರು ಬರೀ ಪಾಯಲೆ ಹೇಳಿದ್ರೆ ಈಗ ನಾವು ಆಕ್ಚುಲಿ ಫೀಲ್ಡ್ ಬರ್ಬೇಕದ.
ಸರ್, ಈಗ ಲೋಕಸಭಾ ಚುನಾವಣೆ ರಂಗೇರಿದೆ ಬೆಳಗಾವಿಯಲ್ಲಿ. ತಮ್ಮ ಮತ ಬಿಜೆಪಿ ಪಕ್ಷಕ್ಕ, ಕಾಂಗ್ರೆಸ್ ಪಕ್ಷಕ್ಕ?
ನಮ್ಮ ಮತ ಬಿಜೆಪಿ ಪಕ್ಷಕ್ಕೆ.
ಬಿಜೆಪಿ.
ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ತೇವೆ ನಾವು. ವ್ಯಕ್ತಿ ನೋಡಲ್ಲ, ನರೇಂದ್ರ ಮೋದಿ ಅವರು ಒಳ್ಳೆ ಆಡಳಿತ, ಅವ್ರ ಸಂಬಂಧ ಓಟ್ ಹಾಕ್ತೇವೆ ನಾವು. ಮೋದಿ ಅವರಿಗೆ ಓಟ್ ಹಾಕ್ತೇವೆ.
ಅದೇ ಮೋದಿ ಅವರಿಗೆ ಯಾಕೆ?
ಪ್ರಧಾನಮಂತ್ರಿ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇಶಕ್ಕೆ ಒಳ್ಳೇದು ಮಾಡ್ತಾರೆ. ಮುಂದಿನ ಇನ್ನೂ ಫ್ಯೂಚರ್ ಭಾಳ ಚಲೋ ಐತಿ, ಇನ್ನೂ ಚಲೋ ಮಾಡ್ತಾರೆ ಅನ್ನೋದು ನಮ್ಗೆ ಆಸೆ ಐತೆ ಅವ್ರು.
ಚುನಾವಣೆ ಪ್ರಾರಂಭ ಆಗಿದೆ, ನಿಮ್ಮ ಮತ ಯಾವ ಪಕ್ಷಕ್ಕೆ?
ನಾವು ಕಾಂಗ್ರೆಸ್ ಹಾಕ್ಬೇಕಂತ ಮಾಡಿದ್ವು. ಹೋದ್ ಸಲ ನಾವು ಬಿಜೆಪಿ ಹಾಕಿದ್ದು, ನಮಗೇನು ಸುಧಾರಣೆ ಅನಿಸ್ಲಿಲ್ಲ. ಮುಂದ ಎಲ್ಲಾ ದೇಶದ ಸಾಲ ಆಗೈತಿ, ಆ ಸಾಲದ ಯಾರು ಮಾತಾಡೋದಿಲ್ಲ. ಪ್ರತಿಯೊಂದು ಬರೇ ಮೋದಿ ಮೋದಿ ಮೋದಿ. ಈಗ ಇಲ್ಲಿ ಶೆಟ್ರ್ ನಿಂತಾರು. ಶೆಟ್ರ್ ಅವ್ರು ನಮ್ಮ ಜಿಲ್ಲಾದವರು ಅಲ್ಲ ಒಂದೇದ್ದು, ಮತ್ತ ಅವರಿಂದ ನಮ್ಗೆ ಏನು ಉಪಯೋಗ ಇಲ್ಲ. ಈಗ ಇದಕ್ಕಿಂತ ಮುಂಚೆ ಮುಖ್ಯಮಂತ್ರಿ ಇದ್ದವ್ರ, ಆಮೇಲೆ ಕ್ಯಾಬಿನೆಟ್ನ್ಯಾಗ ಸಚಿವ ಸ್ಥಾನ ತಗೊಂಡ್ರ ಅಂದ್ರೆ ಈಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ವ್ಯಾಲ್ಯೂ ಇಲ್ಲಲ್ಲ. ಮತ್ತೆ ಎಲ್ಲಾ ತಮಗ ಇದನ್ ಮಾಡ್ಕೊಳಕ್ ಬಂದ್ರ ಹೆಂಗ್ ನಾವ್ ಅವ್ರಿಗೆ ಅವ್ರ ನಂಬಾಕ್ ಬರ್ತೈತಿ? ನಾವ್ ಈ ಸಲ ಕಾಂಗ್ರೆಸ್ ಮಾಡೋರು.
ಬೈಲಹೊಂಗಲ ಮತಕ್ಷೇತ್ರದಲ್ಲಿ ನಾವಿದ್ದೇವೆ. ಈಗ ಸ್ವತಃ ಬೈಲಹೊಂಗಲ ಮತಕ್ಷೇತ್ರ ಮತದಾರ ನಮ್ಮ ಜೊತೆ ಇದ್ದಾರೆ, ಸ್ವತಃ ಅವ್ರನ್ನ ಮಾತನಾಡ್ಸೋಣ. ಯಾಕಂದ್ರೆ ಈಗ ಬೆಳಗಾವಿ ಲೋಕಸಭಾ ಚುನಾವಣೆ ಪ್ರಾರಂಭ ಆಗೈತಿ, ನಿಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕ, ಬಿಜೆಪಿ ಪಕ್ಷ?
ನಮ್ದು ಬಿಜೆಪಿ.
ಬಿಜೆಪಿ ಪಕ್ಷಕ್ಕೆ ಯಾಕೆ? ಬಿಜೆಪಿ ಪಕ್ಷಕ್ಕೆ ಯಾಕೆ?
ಯಾಕಂದ್ರೆ ಅನುಕೂಲ ಆಗ್ತದಲ್ಲ, ಅದಕ್ಕೆ ಮಾಡೋದು.
ಕಾಂಗ್ರೆಸ್ ಪಕ್ಷದಿಂದ ಏನ್ ಅನುಕೂಲ ಇಲ್ಲ?
ಏನಿಲ್ಲ, ಇಲ್ಲ, ಹೆಂಗಸರು ಅನುಕೂಲ ಆಗೈತೆ ಅದು. ಅದಕ್ಕೆ ಬಿಜೆಪಿನ ಮಾಡೋದು.
ಕಾಂಗ್ರೆಸ್ ಪಕ್ಷದಿಂದ ಗಂಡಸರಿಗೆ ಏನ್ ಅನುಕೂಲ ಆಗಿಲ್ಲ?
ಏನಿಲ್ಲ, ಇಲ್ಲ, ಎಲ್ಲ ಗಂಡಸರು ಎಲ್ಲ ಹೆಂಗಸರಿಗೆನ ಮಾಡ್ತಾರ ಅವ್ರು. ಅದಕ್ಕೆ ಮಾಡ್ತೀವಿ ನಾವು ಬಿಜೆಪಿನ.
ಈಗ ನಾವು ಬೈಲಹೊಂಗಲ ನಗರದ ಇಂಚಲ್ ಕ್ರಾಸ್ ಹತ್ರ ಇದ್ದೇವೆ. ಸ್ವತಃ ಇಲ್ಲಿ ಬೈಲಹೊಂಗಲ ಮತದಾರ ನಮ್ ಜೊತೆ ಇದ್ದಾರೆ, ಸ್ವತಃ ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ, ನಿಮ್ಮ ಮತ ಯಾವ ಪಕ್ಷಕ್ಕೆ?
ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ?
ನಾವು ಎಷ್ಟೇ ಇರಲಿ, ನಮಗ ಇಷ್ಟ ಅನಿಸೈತ್ರಿ ಕಾಂಗ್ರೆಸ್ ಪಕ್ಷ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
ಹಾಗೆ ಇನ್ನೊಬ್ರು ಇದ್ದಾರೆ, ಸ್ವತಃ ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ, ನಿಮ್ಮ ಮತ ಯಾವ ಪಕ್ಷಕ್ಕೆ?
ನಮ್ ಬಿಜೆಪಿ ಸರ, ನಮ್ ಬಿಜೆಪಿ. ನಮ್ಗ ಕಂಗ ಬಡ್ಡಿಂದ್ರ ಏನ ಇದೈತಲ್ಲ, ಬಿಜೆಪಿನ ಇದಾಗೈತ್ರಿ, ಬಿಜೆಪಿನ ನಡೆಸ್ತಾನ ನಾವು.
ಬಿಜೆಪಿಗೆ ಯಾಕೆ?
ಬಿಜೆಪಿನ ಹಾಕ್ತೇವ್ರಿ ನಾವು. ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡೈತಿ, ಹೆಣ್ಮಕ್ಳು ಅವ್ರಿಗೆ ಓಟ್ ಹಾಕ್ತಾರ, ಅವ್ರವ್ರ ಮುಂದುವರ್ಸ್ತಾರ. ನಾವು ಮಾತ್ರ ಏನೈತಿ, ಬಿಜೆಪಿನ ನಮ್ದು. ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳಿಗೆ ಯಾವ ತರ ಕೊಡೋದು, ಬಸ್ಸಿಗೆ ಓಡಾಡಕ್ ಫ್ರೀ ಮಾಡೋದು, ಅದ ಅವ್ರು ಮಾಡ್ಯಾರ್ರಿ. ನಮ್ಗ ಬಿಜೆಪಿ ಸರ್ಕಾರ ಅದೇನೋ ಗೌರ್ಮೆಂಟ್ ಹೆಲ್ಪ್ ಮಾಡ್ತೈತೆ ಅನ್ನೋ ಉದ್ದೇಶಕ್ಕಾಗಿ ನಾವು ಬಿಜೆಪಿ ಒಟ್ಟ ಕಂಟಿನ್ಯೂ ಬಿಜೆಪಿ ಮಾಡ್ಕೊಂತ ಬಂದೇವ್ರಿ.
ಬೆಳಗಾವಿ ಲೋಕಸಭಾ ವ್ಯಾಪ್ತಿ ಬರುವಂಥ ಬೈಲಹೊಂಗಲ ಮತಕ್ಷೇತ್ರದ ಬಿಜೆಪಿಯ ಮಾಜಿ ಶಾಸಕರಾದ ಜಗದೀಶ್ ಮಿಟಗುಡ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸ್ವತಃ ಅವರನ್ನೇ ಮಾತನಾಡಿಸೋಣ, ಅವರ ಮತಕ್ಷೇತ್ರದಲ್ಲಿ ಯಾವ ರೀತಿ ಲೋಕಸಭೆ ಚುನಾವಣೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಎಂಬುದು. ಸರ್, ಈಗಾಗಲೇ ದೇಶಾದ್ಯಂತ ಲೋಕಸಭೆ ಚುನಾವಣೆ ರಂಗೇರಿತ್ತು. ಅದೇ ರೀತಿ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದೆ. ತಮ್ಮ ಮತಕ್ಷೇತ್ರ ಯಾವ ರೀತಿ ಸಿದ್ಧತೆ ಮಾಡಿದೆ?
ನಮ್ಮ ಮತಕ್ಷೇತ್ರ ಯೂಶಲಿ ಇದು BJP ಕ್ಷೇತ್ರ. ನಾವು ಪ್ರತಿ MP ಚುನಾವಣೆಯಲ್ಲಿ ನಮ್ಮ ಬೈಲೂರಿನಿಂದ ಲೀಡ್ ಕೊಟ್ಟಿದ್ದೀವಿ. ಮೊನ್ನೆ ಬೈ ಎಲೆಕ್ಷನ್ದಲ್ಲಿ ಒಂದು 100 ಓಟ್ ಅಷ್ಟೇ ನಾವು ಕಡಿಮೆ ತಗೊಂಡಿದ್ದೇವೆ. ಅದರ್ವೈಸ್ ನಮ್ಮ ಬೈಲಹೊಂಗಲ ಕ್ಷೇತ್ರ BJP ಪರವಾಗಿಯೇ ಇದೆ.
ಬೈಲಹೊಂಗಲ್ BJP ಭದ್ರಕೋಟೆ.
ಹೌದು,
ಆದರೆ ಈ ಭದ್ರಕೋಟೆಯಲ್ಲಿ ಕೆಲವೊಂದಷ್ಟು ನ್ಯೂನತೆಗಳಿದ್ದಾವೆ.
ನ್ಯೂನತೆಗಳೇ ಇದ್ದು ಮೊನ್ನೆ ಏನು MLA ಚುನಾವಣೆ ಒಳಗೆ ಅಂದ್ರೆ JDS separate contest ಮಾಡಿದರು, ನಮ್ಮ VI ಪಾಟೀಲರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದರು. ಹೀಗಾಗಿ ನಾವು 2,500 ಓಟ್ನಿಂದ ನಾವು BJP ಸೀಟನ್ನು ಕಳ್ಕೊಂಡ್ವಿ. ಈಗೇನಾಗಿದೆ, ನಾವು 3 ಜನ ಕೂಡಿದ್ದೀವಿ. ಈಗ VI ಪಾಟೀಲರು BJP ಬಂದಿದ್ದಾರೆ, ಶಂಕರ್ ಮಾದಲ್ಗಿ JDS ಅವರು BJP ಸಪೋರ್ಟಿಗೆ ಬಂದಿದ್ದಾರೆ. ಹೀಗಾಗಿ ನಾವು 3 ಜನ ಕೂಡಿ ಒಂದು ಒಳ್ಳೆಯ ಲೀಡನ್ನು ಕೊಡುವಂಥ ಕೆಲಸ ಆಗ್ತದೆ ಅಂತ ನನ್ನ ಭರವಸೆ.
ಜಗದೀಶ್ ಶೆಟ್ಟರ್ ಅವರು ಕರ್ಮಭೂಮಿ ಅಂತ ಹೇಳ್ತಾರೆ. ಆದರೆ ಈಗ ಬಂಡಾಯವಾಗಿ ಈಗ ನಿಮ್ಮ ಬೆಳಗಾವಿ ಲೋಕಸಭಾ ಅಭ್ಯರ್ಥಿ ಒಬ್ಬ ಈಗಾಗಲೇ ಒಂದು ನಿಮ್ಮ ಪಕ್ಷದ ಕಾರ್ಯಕರ್ತ ಒಂದು ಹೇಳಿಕೆ ನೀಡಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಕರ್ಮಭೂಮಿ ಬೆಳಗಾವಿ ಆದರೆ ಒಂದು ವೇಳೆ ಜಗದೀಶ್ ಶೆಟ್ಟರ್ ಅವರು ಗೆದ್ದರೆ ಆದರೆ ಬೆಳಗಾವಿ ಜನರ ಕರ್ಮಭೂಮಿ ಧಾರವಾಡ ಆಗುತ್ತೆ ಅಂತ ಹೇಳ್ತಾರೆ.
ನೋಡ್ರಿ, ಜನ್ಮಭೂಮಿ ಕರ್ಮಭೂಮಿ ಅವ್ರು ಹೇಳ್ತಾರೆ ಸರಿ. ಈಗ ಏನೈತಿ, ನಮ್ಮ ಬೆಳಗಾವಿ ಜಿಲ್ಲೆಯನ್ನು ಅಭಿವೃದ್ಧಿ ಕೆಲಸಗಳು ಹೇಗೆ ಆಗ್ತಾವೆ, ಹೇಗೆ ಮಾಡ್ತಾರೆ ಅನ್ನೋದು ಭಾಳ ಮುಖ್ಯ ಅದ. ಅವರೆಲ್ಲಿ ಹುಬ್ಬಳ್ಳಿಯಿಂದ ಬಂದಾರೋ, ಇದರಿಂದ ಬಂದಾರೋ, ಅವರು ಬೆಳಗಾಂಗೆ ಮೊದಲಿಂದಾದರೂ CM ಇದ್ದಾಗಲಿ, ಸ್ಪೀಕರ್ ಇದ್ದಾಗಲಿ, ಹೀಗೆ ಅನೇಕ ಹುದ್ದೆಗಳಲ್ಲಿದ್ದಾಗ ಬೆಳಗಾವಿಗೆ ಅವರು ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈಗ ಬೆಳಗಾವಿಯಿಂದ ಹುಬ್ಬಳ್ಳಿ ಅಂದರೆ ಭಾಳ 90 ಕಿಲೋಮೀಟ್ರ್ ಆಗ್ತದೆ. ಒಂದು ತಾಸು ಒಳಗೆ ನಾವು ಹುಬ್ಬಳ್ಳಿಗೆ ಹೋಗ್ತೀವಿ. ಅವರು ಇಲ್ಲೇ ಲೋಕಲ್ ಬೆಳಗಾಂದಲ್ಲಿನೂ ಮನೆ ಮಾಡ್ತಾನಂತ ಈಗಾಗಲೇ ಅವರು ಹೇಳಿದ್ದಾರೆ. ಆ ರೀತಿ ಅವರು ಇಲ್ಲೇ ಆರಿಸಿ ಬಂದ್ಮೇಲೆ ಇಲ್ಲೇ ಮನೆ ಮಾಡಿ ಅವರು ಬೆಳಗಾವದಲ್ಲೇ ವಾಸ್ತವವನ್ನು ಹೂಡುವಂಥ ಕೆಲಸ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದಾರೆ.
ರಂಗೇರಿದ್ದು, ಅದರಲ್ಲಿ ಕೂಡ ಬೆಳಗಾವಿ ರಾಜಕಾರಣದಲ್ಲಿ ಒಂದು ವಿಶೇಷವಾದ ರಾಜಕೀಯ ನಾಯಕರಿದ್ದಾರೆ. ಈಗ ಅದರಲ್ಲಿ ಕೂಡ ಬೆಳಗಾವಿ JDS ಜಿಲ್ಲಾಧ್ಯಕ್ಷರಾದ ಶಂಕರ್ ಮಡಲಿ ಅವರು ನಮ್ಮ ಜೊತೆ ಇದ್ದಾರೆ. ಸ್ವತಃ ಅವರ ಜೊತೆನೇ ಮಾತನಾಡಿಸೋಣ. ಸರ್, ಈ ಲೋಕಸಭಾ ಚುನಾವಣೆ ಪ್ರಾರಂಭ ಇದೆ. ಬೆಳಗಾವಿ' ಲೋಕಸಭಾ ಚುನಾವಣೆ ಪ್ರಾರಂಭ ಇದೆ ಸರ್. ಬೆಳಗಾವಿ ಯಾವ ರೀತಿ ಇದೆ?
ಈಗಾಗಲೇ ಬೆಳಗಾವಿ' ಲೋಕಸಭಾ ಚುನಾವಣೆಯಲ್ಲಿ NDA ಅಭ್ಯರ್ಥಿಯಾಗಿರ್ತಕ್ಕಂಥ JDS ಮತ್ತು BJP ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಇಂದ ಅಧಿಕೃತ ಅಭ್ಯರ್ಥಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಸಂಪೂರ್ಣ ಎಲ್ಲ ನಮ್ಮ JDS ಕಾರ್ಯಕರ್ತರು ಎಲ್ಲ 8 ವಿಧಾನಸಭಾ ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಡಿಫಿಟೆಡ್ MLAಗಳಿರ್ಬೋದು, ನಮ್ಮ ಪರಾಜಿತ ಅಭ್ಯರ್ಥಿಗಳಿರ್ಬೋದು, ತಾಲೂಕು ಅಧ್ಯಕ್ಷರಿರ್ಬೋದು, ಜಿಲ್ಲಾ ಕಮಿಟಿ ಇರ್ಬೋದು, ತಾಲೂಕು ಕಮಿಟಿಗಳು ಇವತ್ತಿನ ಸಭೆಯನ್ನು ಮಾಡಿ ಸಮನ್ವಯ ಸಮಿತಿಯನ್ನು ಇವತ್ತು ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ BJP ಜಿಲ್ಲಾಧ್ಯಕ್ಷರು ಇದ್ದರು, ನಾವು ಇದ್ದೆವು. BJPಯ ಎಲ್ಲ ಪ್ರಮುಖ ನಾಯಕರು, MLAಗಳು ಇರ್ಬೋದು, ಮಾಜಿ MLA ಇರ್ಬೋದು, MLCಗಳು, ರಾಜ್ಯಸಭಾ ಸದಸ್ಯರು ಅವರೆಲ್ಲ ಬಂದರು. ನಮ್ಮ ಪದಾಧಿಕಾರಿಗಳು ಇಟ್ಕೊಂಡು ನಾವೆಲ್ಲರೂ ಹಿಂದೆ ಕೂಡಿದ್ವಿ. ಸಂಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು NDA ಅಭ್ಯರ್ಥಿಯಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಸಂಪೂರ್ಣವಾದ ನಮ್ಮ ಬೆಂಬಲವನ್ನು ನೀಡ್ತಾ ಇದ್ದೀವಿ.
ಈಗ ತಮಗೆ 3 ಜಿಲ್ಲೆಯ ಒಂದು ಉಸ್ತುವಾರಿ ನೀಡಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷ. ಅದನ್ನು 3 ಜಿಲ್ಲೆಯಲ್ಲಿ ಯಾವ ರೀತಿ ನೀವು ಸಮರ್ಥನೆಯಿಂದ ಯಾವ ರೀತಿ ಪ್ರಯತ್ನ ಮಾಡ್ತೀರಿ?
ಕೆನರಾ ಲೋಕಸಭಾ ನಮ್ಮನ್ನು ಉಸ್ತುವಾರಿಯನ್ನು ಹಾಕಿದ್ದಾರೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ HD Kumaraswamy ಅವರು. ಅದರ ಪ್ರಯುಕ್ತವಾಗಿ ಮೊನ್ನೆ ನಾವು ಕಿತ್ತೂರಲ್ಲಿ ಮಾಡಿದ್ವು. ಮಾನ್ಯ ವಿಶ್ವೇಶ್ವರಯ್ಯ ಕಾಗೇರಿ ಸಾಹೇಬರು ಕೆನರಾ ಲೋಕಸಭಾ ಅಭ್ಯರ್ಥಿಯಾಗಿದ್ದರು. ಅವರ ಮೇಲೆ ನಾವು ಸಂಪೂರ್ಣವಾಗಿ ಕಿತ್ತೂರು ಮತಕ್ಷೇತ್ರದಾದ್ಯಂತ ಅವ್ರ ಕೂಡ ಪ್ರಚಾರದಲ್ಲಿ ನಾವೆಲ್ಲ JDS ಕಾರ್ಯಕರ್ತರು, ನಾನು ಜಿಲ್ಲಾಧ್ಯಕ್ಷನಾಗಿ ಸಂಪೂರ್ಣವಾಗಿ ನಾನು ಅದರಲ್ಲಿ ಪಾಲ್ಗೊಂಡೆ. ಮಾರನೇ ದಿನ ಮತ್ತು ಖಾನಾಪುರಕ್ಕೆ ಬಂದು ಖಾನಾಪುರದಲ್ಲಿಯೂ ಸಹಿತ ಅವ್ರ ಮೇಲೆ ನಾವು ರಾತ್ರಿ 10 ಗಂಟೆವರೆಗೆ ನಾವು ಕಕ್ಕೇರಿ ಲಾಸ್ಟ್ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ಈಗ ಬೆಳಗಾವಿಯಲ್ಲಿ ಪಕ್ಷಕ್ಕಿಂತ ಕುಟುಂಬ ರಾಜಕೀಯಕ್ಕೆ ಒಂದು ಫಸ್ಟ್ ಪ್ರಾಶಸ್ತ್ಯ ನೀಡ್ತಾರೆ, ಅದಕ್ಕೆ ಏನು?
ಕುಟುಂಬ ರಾಜಕಾರಣ ನಾವು ಈಗ ಆ ಶಬ್ದವನ್ನು ನಾನು ಮಾತಾಡಲಿಕ್ಕೆ ಹೋಗುದಿಲ್ಲ. ಯಾಕಂತಂದ್ರೆ ಇಂದ ದೇಶ ಮತ್ತು ಮೋದಿಯವರ ನೇತೃತ್ವ ಅದರ ಮೇಲೆ ಎಲೆಕ್ಷನ್ ನಡೀತಾ ಇದೆ. ಆ ಕಾರಣಕ್ಕಾಗಿ ನಮ್ಮಲ್ಲೇನು ಇಂದ ಭಾರತ ದೇಶದಾಗ ಕರ್ನಾಟಕದಲ್ಲಿ ಯಾರಾದರೂ ಒಬ್ಬ ಮಾಜಿ ಪ್ರಧಾನಿಯಾಗಿದ್ದರೆ ಅದು ದೇವೇಗೌಡರು. ಆ ದೇವೇಗೌಡರು ಇರ್ಬೋದು, ಇಂದ ದೇಶದ ಜಗತ್ತಿನ ಒಬ್ಬ ಗುರು ಅನ್ನಿಸ್ಕೊಳ್ತಕ್ಕಂಥ ಯಾರಾಗಿದ್ರು ಅದು ಮೋದಿ, ಪ್ರಧಾನಮಂತ್ರಿ ಮೋದಿಜಿಯವರು ಅಂತೇಳಿ ಜಗತ್ತನ್ನ ಮಾತಾಡಕತ್ತಾಗ ಅದರ ಒಂದು ನೇತೃತ್ವದಲ್ಲಿ ಹೊಂದಾಣಿಕೆ NDA ಅಭ್ಯರ್ಥಿಯಲ್ಲಿ ನಮ್ಮಲ್ಲಿ ಕುಮಾರಣ್ಣ ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳು, HD ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು, ಅದರಲ್ಲಿ ನಮ್ಮ ಮೈತ್ರಿಕೂಟದಲ್ಲಿ ನಾವು ಪಾಲುದಾರಾಗಿದ್ದೇವೆ. ಆ ಕಾರಣಕ್ಕಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವು ಅದರಲ್ಲಿ ನಾವು ಪಾಲ್ಗೊಳ್ತೀವಿ.
ಬೆಳಗಾವಿ ಲೋಕಸಭಾ ಚುನಾವಣೆಯ ರಂಗೇರಿದ್ದು, ಇವತ್ತು ನಾವು ಬೆಳಗಾವಿ' ಲೋಕಸಭಾ ಚುನಾವಣೆ ವ್ಯಾಪ್ತಿ ಬರುವಂತಹ ಸವದತ್ತಿ ಮತಕ್ಷೇತ್ರದಲ್ಲಿರ್ತೇವೆ. ಸ್ವತಃ ಈಗ ಸ್ಥಳೀಯ ಶಾಸಕರಾದ ವಿಶ್ವಾಸ್ ವೈದ್ಯ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸ್ವತಃ ಅವ್ರನ್ನೇ ಮಾತನಾಡಿಸೋಣ. ಸರ್, ಈಗ ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ. ಈ ಸವದತ್ತಿ ಮತಕ್ಷೇತ್ರದಲ್ಲಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ?
ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ 2-3 ಬಾರಿ ಸವದತ್ತಿ ಮತಕ್ಷೇತ್ರಕ್ಕೆ ಬಂದು ಪ್ರಚಾರವನ್ನು ಶುರು ಮಾಡಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಈ ನಮ್ಮ ಈ ಘನ ಸರ್ಕಾರ ಮಾಡಿರುವಂಥ ಕೆಲಸಗಳು, ಏನು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಜನ ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಈ ಬಾರಿ ನಮ್ಮ ಬೆಳಗಾವಿ' ಲೋಕಸಭಾ ಆಗಿರ್ಬೋದು ಅಥವಾ ಚಿಕ್ಕೋಡಿ ಲೋಕಸಭಾ ಆಗಿರ್ಬೋದು, ಅನೇಕ ನಮ್ಮ ರಾಜ್ಯಾದ್ಯಂತ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಗಾಳಿ ಬೀಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ.
ಕಳೆದ ಬಾರಿ ತ್ರಿಕೋನ ಸ್ಪರ್ಧೆ ಸವದತ್ತಿ ಮತಕ್ಷೇತ್ರದಲ್ಲಿ ನಡೆದಿತ್ತು. ಈಗ ಈ ಚುನಾವಣೆಯಲ್ಲಿ ಕೆಲವು ಮತಗಳು ಸಿಗುವ ಏನಾದರೂ ಒಂದು ಪ್ಲಾನಿಂಗ್
ಅಬ್ವಿಯಸ್ಲಿ ಈಗ 2 ತಿಂಗಳು ವಿಧಾನಸಭಾ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ ಆಗಿರೋದು ನಿಜ. JDS ನಮ್ಮ ಪಕ್ಷದವರೇ ಒಬ್ಬರು ಬಂಡಾಯ ಅಭ್ಯರ್ಥಿಯಾಗಿ JDS ಹೋಗಿ ಅವರು ಕೂಡ ಮತವನ್ನು ತಗೊಂಡ್ರು. ಹೀಗಾಗಿ ನಮಗೆ ಈ ಬಾರಿ ಮತ್ತೆ ಎರಡೇ ನೇರ ನೇರ ಇರೋದ್ರಿಂದ ನಮಗೆ JDS ಇರ್ತಕ್ಕಂಥ ಎಲ್ಲ ಮತದಾರರು ನಮ್ಮ ಕಾಂಗ್ರೆಸ್ಸಿಗೆ ಬರುವುದು ಖಂಡಿತ ಅಂತ ನಾನು ಭಾವಿಸ್ತೇನೆ.
ಮತಗಳು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತವೆ ಎಂದು ತಮ್ಮ ವಿಶ್ವಾಸವಾದ ಒಂದು ಮಾತನ್ನು ಹೇಳಿದ್ದಾರೆ. ಕ್ಯಾಮರಾಮನ್ ಯಲ್ಲಪ್ಪ ಜೊತೆ ಈರಂಗೌಡ ಸಿಲ್ಲಂತ, ಸವದತ್ತಿ.